ನಾನಿವತ್ತು ಬೆಂಗಳೂರಿನ ಹೃದಯ ಭಾಗದಲ್ಲಿರೋ ಬಸವನಗುಡಿಗೆ ಬಂದಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ ಇಲ್ಲಿ ನಡೀತಿರುವ ಈ ವರ್ಷದ ಕಡಲೆಕಾಯಿ ಪರಿಷೆ. ಸೊ ಈ ವರ್ಷ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಪ್ರತಿ ವರ್ಷ 2 ದಿನ ನಡೀತಿದ್ದ ಈ ಕಡಲೆಕಾಯಿ ಪರಿಷೆ ಈ ವರ್ಷ 5 ದಿನ ನಡೀತಾ ಇದೆ. ಸೊ ಒಳಗೋಗೋಣ, ಯಾವ ತರ ಸೆಲೆಬ್ರೇಷನ್ ಇದೆ, ಎಷ್ಟು ಜನ ಇದ್ದಾರೆ ಅಂತೆಲ್ಲಾನು ಈಗ ನೋಡ್ಕೊಂಬರೋಣ, ಬನ್ನಿ ಹೋಗೋಣ.
ನಾನು ಈ ಕಡಲೆಕಾಯಿ ಪರಿಷೆ ವಿಡಿಯೋನ ಡೈರೆಕ್ಟಾಗಿ ಲೈವ್ ಶೂಟ್ ಮಾಡಿ ಲೈವ್ ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಾವು ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಅಬ್ಬಾ ಎಷ್ಟು ಜನ, ಎಷ್ಟು ಅಂಗಡಿಗಳು. ಕಾರಣ ಏನಪ್ಪಾ ಅಂದರೆ ನಾವು ಬಂದಿದ್ದು ಭಾನುವಾರ ದಿನದಂದು, ಅಂದರೆ ಪರಿಷೆ ಸ್ಟಾರ್ಟ್ ಆಗೋದು 17ನೇ ತಾರೀಕು ಸೋಮವಾರ, ಬಟ್ ನಾವು ಬಂದಿದ್ದು 16ನೇ ತಾರೀಕು ಭಾನುವಾರ. ಇನ್ನು ಈ ಕಡಲೆಕಾಯಿ ಪರಿಷೆ ಸ್ಟಾರ್ಟ್ ಆಗೋಕ್ಕೆ ಒಂದು ದಿನ ಇದ್ರೂ ಎಷ್ಟು ಜನ ಬಂದಿದ್ದಾರೆ ಅಂತ ನೀವೀಗ ಈ ವಿಡಿಯೋದಲ್ಲಿ ನೋಡ್ಬೋದು. ಮಕ್ಕಳ ಆಟ ಸಾಮಾನಾಗಿರ್ಬೋದು, ಮನೆಯ ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಇನ್ನು ಈ ತಿಂಡಿ ತಿನಿಸುಗಳು, ಕುರ್ಕುರೆ ತಿಂಡಿಗಳಂತ ಏನು ಕರಿತೀವಿ ಆ ಅಂಗಡಿಗಳು ಕೂಡ ತುಂಬಾನೇ ಸ್ಟಾಲ್ಸು ಈ ಪರಿಷೆಯಲ್ಲಿ ಬಂದಿದ್ವು.
ನೋಡಿ, ಕಡಲೆ ಪರಿಷೆಗೆ ನಮ್ ಗಾಂಧಿ ತಾತನೂ ಬಂದಿದ್ದಾರೆ ಇಲ್ಲಿ.
ಪ್ರತಿ ವರ್ಷ ಕಾರ್ತಿಕ ಸೋಮವಾರದ ಕೊನೆಯ ಸೋಮವಾರ ಸ್ಟಾರ್ಟ್ ಆಗೋ ಈ ಕಡಲೆಕಾಯಿ ಪರಿಷೆ ಕೇವಲ 2 ದಿನ ಅಷ್ಟೇ ನಡೀತಿತ್ತು. ಆದರೆ ಇದೇ ಮೊದಲನೆಯ ಬಾರಿಗೆ ಈ ಕಡಲೆಕಾಯಿ ಪರಿಷೆ 5 ದಿನ ನಡೀತಾ ಇದೆ. ಅಂದ್ರೆ 17ನೇ ತಾರೀಕು ಸೋಮವಾರದಿಂದ ಸ್ಟಾರ್ಟ್ ಆಗಿ 22ನೇ ತಾರೀಕುವರೆಗೂ ಈ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಈ ಸರಿ ನಡೆಯೋ ಈ ಕಡಲೆಕಾಯಿ ಪರಿಷೆ 5 ದಿನ ನಡೀತಿರೋದು ಮೊದಲನೇ ವಿಶೇಷತೆ. ಆದರೆ ಇನ್ನು ಎರಡನೇ ವಿಶೇಷತೆ ಏನಪ್ಪಾ ಅಂದ್ರೆ ಬೆಂಗಳೂರಿನಲ್ಲಿ ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ಥಳೀಯ ಸಂಘಟನೆಗಳು ಝೀರೋ ವೇಸ್ಟ್ ಪರಿಷೆ ಅಂತ ಅಭಿಯಾನನ ಸ್ಟಾರ್ಟ್ ಮಾಡಿ ಸುಮಾರು 2 ಲಕ್ಷದಷ್ಟು ಪೇಪರ್ ಕವರ್ಸ್ನ ಮಾರಾಟಗಾರರಿಗೆ ಫ್ರೀಯಾಗಿ ಹಂಚಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದು ಈ ವರ್ಷ ಜಾತ್ರೆಯ ಎರಡನೆಯ ಮುಖ್ಯ ಭಾಗ ಆಗಿದೆ. ಈ ಕಡಲೆಕಾಯಿ ಪರಿಷೆ ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಸ್ಟಾರ್ಟ್ ಮಾಡ್ತಾರೆ. ಇನ್ನು ಈ ಪರಿಷೆಯ ಹಿಸ್ಟ್ರಿ ಬಗ್ಗೆ ನೋಡೋದಾದ್ರೆ ಈ ಕಡಲೆಕಾಯಿ ಪರಿಷೆಗೆ ಸುಮಾರು 400 ವರ್ಷಗಳ ಇತಿಹಾಸ ಇದೆ. ಮತ್ತೆ ಇನ್ನು ಕೆಲವರು ಹೇಳೋ ಪ್ರಕಾರ 1537ರಲ್ಲಿ, ಅಂದ್ರೆ ಯಾವಾಗ ಕೆಂಪೇಗೌಡರು ಈ ನಮ್ಮ ಬೆಂಗಳೂರಿನ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅವಾಗ್ಲೂ ಕೂಡ ಈ ಕಡಲೆಕಾಯಿ ಪರಿಷೆ ನಡೀತಾ ಇತ್ತು ಅಂತ ಕೂಡ ಹೇಳ್ತಾರೆ. ಇನ್ನು ಈ ಕಡಲೆಕಾಯಿ ಪರಿಷೆ ಯಾಕೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಬೆಂಗಳೂರಿನ ಸುತ್ತಮುತ್ತ ಜನ ತಮ್ಮ ವರ್ಷದ ಮೊದಲನೆಯ ಬೆಳೆಯಾದ ಈ ಕಡಲೆಕಾಯಿನ ಬಸವಣ್ಣನಿಗೆ ಅರ್ಪಿಸಿ ನಂತರ ಮಾರಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಪದ್ಧತಿ ನಡ್ಕೊಂಬಂದು ಈಗ ಇದೊಂದು ಕಡಲೆಕಾಯಿ ಜಾತ್ರೆ ಅಂತಾನೆ ಫೇಮಸ್ ಆಗಿದೆ.
ಇನ್ನು ಈ ಜಾತ್ರೆಯಲ್ಲಿ ಸುಮಾರು ಟೈಪ್ಸ್ ಅಂದ್ರೆ ವಿವಿಧ ಬಗೆಯ ಕಡಲೆಕಾಯಿಗಳನ್ನ ನೋಡೋ ಭಾಗ್ಯ ನಮಗೆ ಈ ಕಡಲೆಕಾಯಿ ಪರಿಷೆಯಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಕಡಲೆಕಾಯಿಂದ ಮಾಡಿದ ವಿವಿಧ ಬಗೆಯ ತಿಂಡಿಗಳು ಅಂದ್ರೆ ಕಡಲೆಕಾಯಿ ಹೋಳಿಗೆ ಆಗಿರ್ಬೋದು, ಕಡಲೆಕಾಯಿ ಚಟ್ನಿ, ಕಡಲೆಕಾಯಿ ಲಾಡು, ಕಡಲೆಕಾಯಿ ಚಿಕ್ಕಿ, ಕಡಲೆಕಾಯಿ ಪಲ್ಯ, ಹೀಗೆ ನಾನಾ ಬಗೆಯ ವೆರೈಟಿ ಫುಡ್ ಐಟಮ್ಸ್ ಕೂಡ ಈ ಜಾತ್ರೆಯಲ್ಲಿ ತಿನ್ನಕ್ಕೆ ಸಿಗೋದು ಈ ಜಾತ್ರೆಯ ವಿಶೇಷ. ಇನ್ನು ಈ ಜಾತ್ರೆ ನಡೆಯೋ ಅಷ್ಟೂ ದಿನ ವಿಶೇಷವಾದ ಪೂಜೆ ಕೂಡ ನಡೀತಾ ಇರ್ತವೆ. ಅದರಲ್ಲಿ ಮುಖ್ಯವಾದ ಪೂಜೆ ಅಂದರೆ 21 ಬಸವಣ್ಣಗಳನ್ನ ಅಂದರೆ 21 ಜೊತೆ ಎತ್ತುಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಬಂದು ಅವಕ್ಕೆ ವಿಶೇಷ ಪೂಜೆ ಮಾಡಿ ಮತ್ತು ಕಡಲೆಕಾಯಿನ ಪ್ರಸಾದವಾಗಿ ಹಂಚೋದು ಇಲ್ಲಿನ ವಿಶೇಷತೆ. ಇನ್ನು ಈ ಜಾತ್ರೆ ಅಂದರೆ ಸುಮ್ಮನೆನಾ? ಇಲ್ಲಿ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಒಂದು ಸಂತೋಷ, ಒಂದು ಹಬ್ಬದ ವಾತಾವರಣ ಇದ್ದೇ ಇರುತ್ತೆ. ಅದೇ ರೀತಿ ಈ ಜಾತ್ರೆಯಲ್ಲೂ ಕೂಡ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಸುಮಾರು ಆಟ ಆಡೋಕ್ಕೆ ಆಪ್ಷನ್ಸ್ ಕೂಡ ಇದ್ವು. ಅವನ್ನು ಆಟ ಆಡಿ ಕಡಲೆಕಾಯಿನೂ ತಿಂದು ಕೊನೆಗೆ ನನಗನ್ಸಿದ್ದೇನಪ್ಪ ಅಂದರೆ, ಈ ನಮ್ಮ ಕಡಲೆಕಾಯಿ ಜಾತ್ರೆ ಕೇವಲ ಜಾತ್ರೆ ಅಲ್ಲ, ಇದು ಒಂದು ಸಂಸ್ಕೃತಿಯ ಜಾತ್ರೆ. ಸುಮಾರು 400 ವರ್ಷಗಳ ಪರಂಪರೆ ಇರೋ ಹಬ್ಬ. ಅದಕ್ಕೆ ನಾನು ನಿಮ್ಮ ಹತ್ರ ಹೇಳ್ತಿರೋದೇನಪ್ಪ ಅಂದರೆ, ನೀವು ಕೂಡ ಜಾತ್ರೆಗೆ ಹೋಗಿ ಅದರ ಸೌಂದರ್ಯವನ್ನು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇನ್ಫಾರ್ಮೇಟಿವ್ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳನ್ನ ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.